ನಿಮ್ಮ ಪ್ರೀತಿಯಲ್ಲಿ ಮುಂದೇನಾಗುತ್ತೆ? ಅವರು ನಿಮ್ಮ ಜೊತೆ ಇರಬಹುದು, ಇಲ್ಲದೇನೂ ಇರಬಹುದು. ಅಂದರೆ ನೀವಿಬ್ಬರು ಕಾಂಟ್ಯಾಕ್ಟಲ್ಲಿ ಇರಬಹುದು, ಅವ್ರು ನಿಮ್ಮಿಂದ ದೂರ ಇರ್ಬೋದು, ಸಪ್ರೇಷನಲ್ಲಿ ಇರ್ಬೋದು, ಬ್ರೇಕಪ್ ಆಗಿರ್ಬೋದು, ಅಥವಾ ನೀವಾಗೆ ಕಾಲ್ ಮಾಡ್ತೀರಾ, ಅವ್ರು ಮಾತನಾಡ್ತಾರೆ, ಅವರಾಗೆ ಕಾಲ್ ಮಾಡಲ್ಲ. ನೀವು ಮಾಡಿದ್ರಷ್ಟೇ ಅವರು ಮಾತನಾಡ್ತಾರೆ, ಇಲ್ಲ ಅಂದರೆ ಅವರಿಗೆ ನಿಮ್ಮ ನೆನಪೇ ಇರಲ್ಲ. ಈ ಸಂದರ್ಭದಲ್ಲಿ ನಿಮ್ಮವರು ನಿಮಗೆ ಸಿಗ್ತಾರಾ? ಅವರು ಫಸ್ಟ್ ನೀವು ಹೇಗೆ ಸ್ಟಾರ್ಟಿಂಗಲ್ಲಿ ಪ್ರೀತಿ ಮಾಡ್ತಾ ಇದ್ರಿ ಇಬ್ಬರು, ಆ ಥರನೇ ಬದಲಾಗ್ತಾರಾ? ಇಲ್ಲ ಈಗ ಯಾವ ಥರ ಇದ್ದಾರೆ ಹಾಗೇನೇ ಇರ್ತಾರಾ? ಅಥವಾ ನಿಮ್ಮ ಈ ಪ್ರೀತಿಯ ಪರಿಸ್ಥಿತಿ ಅಂದರೆ ಇನ್ನೂ ಸ್ವಲ್ಪ ದೂರ ಆಗುವಂತಹ ಸಾಧ್ಯತೆ ಉಂಟಾ ನೀವಿಬ್ಬರು? ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ನಿಮ್ಮ ನೋವಿಗೆ ಇರಬಹುದು, ನಿಮ್ಮ ಮನಸ್ಸಿನಲ್ಲಿರುವ ಅಥವಾ ಕಾಡ್ತಾ ಇರುವಂತಹ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ. ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಆರಾಧ್ಯ ದೇವವಾದ Koragajja ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ಹಾಗೆಯೇ ನೀವು ಇಷ್ಟಪಟ್ಟಂತಹ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಮರಳಿ ಬರಲಿ, ಅವರ ಪ್ರೀತಿ ನಿಮಗೆ ಸಿಗುವಂತಾಗಲಿ, ಈ ಪ್ರೀತಿ ನೆಕ್ಸ್ಟ್ ಲೆವೆಲ್ಗೆ ಹೋಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ನನ್ನು ಪ್ರಾರ್ಥಿಸುತ್ತೇನೆ. ಇಲ್ಲಿ ಯಾರು ನೋಡಿ ವಿಡಿಯೋ ನೋಡ್ತಾ ಇದ್ದೀರಾ, ನೀವು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಪ್ರೇಮಿಯನ್ನು ನೆನ್ಪು ಮಾಡ್ಕೊಳ್ತಾ ವಿಡಿಯೋ ನೋಡ್ತಾ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು, ಆ ಸಂದರ್ಭದಲ್ಲಿ ಕೂಡ ಅವರು ನಿಮ್ಮಿಂದ ದೂರ ಇರ್ಬೋದು. ಇಲ್ಲಿ ಏನಾಗ್ತಾ ಉಂಟು ಅಂದರೆ, ನೀವಿಲ್ಲಿ ಎಲ್ಲೋ ಒಂದು ಕಡೆ ತುಂಬ ನೋವು ಅನುಭವಿಸ್ತಾ ಇದ್ದೀರಾ, ತುಂಬ ಬೇಸರ ಮಾಡ್ಕೊಳ್ತಾ ಇದ್ದೀರಾ, ಯಾವುದೇ ಒಂದು ಕೆಲಸ ಮಾಡಲಿಕ್ಕೂ ಇಷ್ಟ ಇಲ್ಲ ನಿಮಗೆ, ಎಲ್ಲಿಗೆ ಹೋಗ್ಲಿಕ್ಕೂ ಆಗ್ತಾ ಇಲ್ಲ, ಮನಸ್ಸಿನಲ್ಲಿ ತುಂಬ ನೋವನ್ನು ತುಂಬಿಕೊಂಡಿದ್ದೀರಾ. ಏನಾಗ್ತಾ ಉಂಟು ನನ್ನ ಜೀವನದಲ್ಲಿ, ನಾನು ಬಯಸಿದ್ದು ಒಂದು ಕೂಡ ನನಗೆ ಸಿಗ್ತಾ ಇಲ್ಲ, ನನ್ನ ಜೀವನದಲ್ಲಿ ಬರೀ ನೋವೇನಾ? ಎಲ್ಲರ ಜೀವನದಲ್ಲಿ ಪ್ರೀತಿಸಿದವರ ಜೊತೆ ತುಂಬ ಚೆನ್ನಾಗಿ ಇರ್ತಾರೆ, ಆದರೆ ನನಗೆ ಇದು ಯಾವುದು ಕೂಡ ಹಣೆಯಲ್ಲಿ ಬರೆದಿಲ್ವಾ? ನನ್ನ ಲೈಫಿಗೆ ಅರ್ಥನೇ ಇಲ್ವಾ? ನಾನೇನು ತಪ್ಪು ಮಾಡಿದ್ದೇನೆ? ನಾನು ತಪ್ಪು ಮಾಡಿದ್ದೇನೆ ಆದರೆ ಅದೇನು? ಈ ಥರ ಯಾಕೆ ನನಗೆ ಹಿಂಸೆ ಆಗ್ತಾ ಉಂಟು? ನಾನು ಎಲ್ಲರನ್ನೂ ತುಂಬ ಪ್ರೀತಿಸ್ತೇನೆ, ಎಲ್ಲರಿಗೂ ಗೌರವ ಕೊಡ್ತೇನೆ, ಆದರೆ ನಾನು ಏನು ತಪ್ಪು ಮಾಡಿಲ್ಲ, ಏನು ಕೆಟ್ಟ ಕೆಲಸ ಮಾಡಿಲ್ಲ, ಧರ್ಮದ ಮಾರ್ಗದಲ್ಲಿರ್ತೇನೆ, ಆದ್ರೂ ನನಗೆ ಯಾಕೆ ಈ ಥರ ಮೋಸ ಆಗ್ತಾ ಉಂಟು? ನನ್ನನ್ನು ಯಾಕೆ ಎಲ್ಲರೂ ದೂರ ಮಾಡ್ತಾ ಇದ್ದಾರೆ? ನಾನು ಬಯಸಿದಂತಹ ಹುಡುಗನ ಹುಡುಗಿಯ ಪ್ರೀತಿಯೇ ಸಿಗಲಿಲ್ಲ, ಅವರೇ ನನ್ನನ್ನು ಅರ್ಥ ಮಾಡ್ಕೊಂಡಿಲ್ಲ, ಇನ್ಯಾರು ನನ್ನನ್ನು ಅರ್ಥ ಮಾಡ್ಕೊಳ್ತಾರೆ? ಅಷ್ಟು ಚೆನ್ನಾಗಿದ್ದಂತಹ ರಿಲೇಷನ್ಶಿಪ್ ಈ ಥರ ಯಾಕೆ ಆಯಿತು? ಏನಾಗ್ತಾ ಉಂಟು? ನಾನು ಜೀವನದಲ್ಲಿ ಸೋತ್ಬಿಟ್ನಾ ಅಂತ ನೀವು ತುಂಬ ಅಂದರೆ ನಿಮಗೆ ನೀವೇ ಪ್ರಶ್ನೆ ಕೇಳ್ಕೊಳ್ತಾ ಇರ್ತೀರಾ, ನೋವು ಅನುಭವಿಸ್ತಾ ಇರ್ತೀರಾ. ಆದರೆ ಇಲ್ಲಿ ಏನಂದರೆ ನಿಮಗೆ ಒಂದು ಜೀವನದಲ್ಲಿ ಏನಾಗಬೇಕು, ನಿಮಗೆ ಇಷ್ಟು ದಿವಸ ನೀವು ನೋವು ಅನುಭವಿಸಿದ್ದೀರಿ, ಕಷ್ಟ ಅನುಭವಿಸಿದ್ದೀರಿ, ಹೌದು. ಆದರೆ ಇನ್ಮೇಲೆ ನಿಮ್ಮ ಜೀವನ ಈ ಥರ ಇರಲ್ಲ. ಇಲ್ಲಿ ಒಂದು ಹೊಸ ಬೆಳಕು ಅನ್ನೋದು ಬಂದೇ ಬರುತ್ತೆ. ಏನಾಗಬೇಕು ಡಿವೈನ್ ಟೈಮಲ್ಲಿ ಒಂದು ಅದು ಹಾಗೇ ಆಗುತ್ತೆ. ಕೆಲವೊಂದು ಸಲ ಕಷ್ಟ ಬೇಡ ಅಂತ ಅನಿಸಿದ್ರು ನಿಮಗೆ ಬೇಡ, ನೀನು ಬರಬೇಡ, ನಿಮ್ಮ ಜೀವನ ಖುಷಿಯಲ್ಲಿ ಇರಬೇಕು ಅಂತ ಅಂದ್ಕೊಂಡ್ರೂ ನಿಮಗೆ ಬರೀ ನೋವು ಕಷ್ಟನೇ ಬರ್ತಾಯಿತ್ತು. ಬಟ್ ಇನ್ಮೇಲೆ ಆ ಥರ ಇಲ್ಲ. ನಿಮ್ಮ ಜೀವನದಲ್ಲಿ ಖುಷಿ, ಸಂತೋಷ, ನಗು ಎಲ್ಲನೂ ಬರುತ್ತೆ. ಅದರ ಜೊತೆಗೆ ನಿಮಗೆ ಪ್ರೀತಿ, ಗೌರವನೂ ಬರುತ್ತೆ. ಮುಂಚೆ ನಿಮ್ಮನ್ನು ಯಾರು ತುಂಬ ಕೆಟ್ಟದಾಗಿ ಕೀಳಾಗಿ ನೋಡ್ತಾ ಇದ್ರು, ನಿಮಗೆ ಒಂದು ಏನು ಗೌರವ ಕೊಡ್ತಾ ಇರಲಿಲ್ಲ, ನಿಮ್ಮ ಬಗ್ಗೆ ಗೇಲಿ ಮಾಡ್ತಾ ಇದ್ರು, ಅವರೇ ನಿಮಗೆ ಇನ್ಮೇಲೆ ಗೌರವ ಕೊಡುವಂತಹ ಒಂದು ಅಂದರೆ ಸಮಯ ಸಂದರ್ಭ ಒದಗಿ ಬರುತ್ತೆ. ಜೀವನದಲ್ಲಿ ನಾವು ಎಲ್ಲವನ್ನು ಕಳ್ಕೊಂಡ್ವಿ, ಇನ್ನೇನು ನಮಗೆ ಬದುಕಲಿಕ್ಕೆ ಮಾರ್ಗನೇ ಇಲ್ಲ ಅಂತ ಹೆಚ್ಚಿನವರು ಅಂದ್ಕೊಳ್ತಾರೆ. ಆದರೆ ಪ್ರತಿಯೊಬ್ಬರಿಗೂ ಯಾವ ಯಾವ ಟೈಮ್ನಲ್ಲಿ ಯಾವ್ದ್ಯಾವ್ದು ಆಗಬೇಕು, ಯಾವರಿಂದ ಯಾವುದರಿಂದ ನಾವು ಏನನ್ನು ಪಾಠ ಕಲಿಬೇಕು, ಅದನ್ನು ಕಲಿತ ನಂತರ ನಮ್ಮ ಜೀವನಕ್ಕೆ ನಮಗೆ ಏನು ಸಿಗಬೇಕು ಅದು ಖಂಡಿತವಾಗಿಯೂ ಸಿಕ್ಕೇ ಸಿಗುತ್ತೆ. ಇಲ್ಲಿ ನಮಗೆ ಕಾಯುವಂತಹ ಸ್ವಲ್ಪ ತಾಳ್ಮೆ ಇರಬೇಕು. ಮತ್ತು ನಾವು ನಮಗೆ ಏನೂ ಸಿಕ್ಕಿಲ್ಲ, ನಮ್ಮ ಜೀವನ ಇಷ್ಟೇ ಅಂತ ನಿರಾಸೆಯಿಂದ ನಮ್ಮನ್ನು ನಾವೇ ಸ್ಪಾಯಿಲ್ ಮಾಡಿಕೊಳ್ಳುವುದಲ್ಲ, ನಮ್ಮನ್ನು ನಾವೇ ಕೀಳಾಗಿ ನೋಡಿಕೊಳ್ಳುವುದಲ್ಲ. ನೀವು ಬಯಸಿದ್ದು ನಿಮ್ಮ ಹತ್ರ ಇವತ್ತಲ್ಲ ನಾಳೆ ಬಂದೇ ಬರುತ್ತೆ. ನಿಮಗೆ ದೇವದೇವರ ಸಂಪೂರ್ಣ ಅನುಗ್ರಹ ಉಂಟು. ಅದು ನಿಮ್ಮ ಪ್ರೀತಿ ಇರಬಹುದು, ಅಥವಾ ನಿಮಗೆ ಸಿಗಬೇಕಾದ ರೆಸ್ಪೆಕ್ಟ್ ಇರ್ಬೋದು, ಕೆಲಸ ಇರಬಹುದು. ಇಲ್ಲಿ ಏನಾಗಿದೆ ಅಂದರೆ ಕೆಲವರಿಗೆ ಅವರು ತುಂಬ ಅಂದರೆ ನೀವು ತುಂಬ ಅವರನ್ನು ಪ್ರೀತಿ ಮಾಡ್ತಾ ಇದ್ದರೆ, ಅವರೇ ನಿಮ್ಮ ಪ್ರಪಂಚ ಆಗಿದ್ದರು. ಅವರು ಸಡನ್ನಾಗಿ ಬಿಟ್ಟು ಬಿಟ್ಟು ಹೋದಾಗ ನಿಮಗೆ ಅಂದರೆ ಎಲ್ಲವನ್ನು ಕಳ್ಕೊಂಡ ಥರ ಆಗುತ್ತೆ. ಆದರೆ ಅವರಿಗೆ ಇದರ ಬಗ್ಗೆ ಆಲೋಚನೆಯೇ ಇರಲಿಲ್ಲ. ನಿಮ್ಮನ್ನು ಒಬ್ಬಂಟಿಯಾಗಿ ಬಿಟ್ಟು ಹೋದರೆ ನಿಮ್ಮ ಸಿಚುವೇಶನ್ ಹೇಗಿರುತ್ತೆ? ಅವರು ಯಾವತ್ತೂ ನಿಮ್ಮನ್ನು ಅಷ್ಟು ಗಾಢವಾಗಿ ಪ್ರೀತಿ ಮಾಡಿಲ್ಲ. ನೀವು ಕೇಳಿದರೆ ಪ್ರೀತಿ ತುಂಬ ಇಷ್ಟ ಅಂತ ಹೇಳಿರ್ಬೋದು ಬಾಯಿ ಮಾತಿಗೆ, ಬಟ್ ಮನಸಾರೆ ಅವರಿಗೆ ನಿಮ್ಮಷ್ಟು ಪ್ರೀತಿ ಮಾಡುವಂತಹ ಮನಸ್ಸು ಕೂಡ ಇರಲಿಲ್ಲ. ಎಲ್ಲ ಒಂದು ಕಡೆ ಅವರು ನಿಮ್ಮನ್ನು ಅರ್ಥ ಮಾಡ್ಕೊಂಡಿಲ್ಲ. ನೀವಾಗಿ ಅವರನ್ನು ತುಂಬ ಕಣ್ಮುಚ್ಚಿ ನಂಬ್ಕೊಂಡ್ರಿ, ತುಂಬ ಕಣ್ಮುಚ್ಚಿ ಪ್ರೀತಿ ಮಾಡಿದ್ರಿ. ಹೀಗಾಗಿ ನಿಮಗೆ ಅವ್ರು ನಿಜವಾಗಿಯೂ ಪ್ರೀತಿ ಮಾಡ್ತಾ ಇದ್ದಾರೆ ನಿಮ್ಮಷ್ಟೇ ಅಂತ ನೀವು ಅಂದ್ಕೊಂಡು ಮೋಸ ಹೋಗಿರ್ಬೋದು. ಆದರೆ ನಿಮಗೆ ನಿಮ್ಮ ಪ್ರೀತಿ ಬೇಕಾದಲ್ಲಿ ನಿಮ್ಮ ಪ್ರೀತಿ ನಿಮ್ಮನ್ನು ಹುಡುಕಿಕೊಂಡು ಖಂಡಿತವಾಗಿಯೂ ನಿಮ್ಮ ಹತ್ತಿರ ಬಂದೇ ಬರುತ್ತೆ. ಅವರಿಗೂ ಒಂದು ಅರ್ಥ ಆಗುತ್ತೆ ನಿಮ್ಮ ಪ್ರೀತಿಯ ವ್ಯಾಲ್ಯೂ ಎಂಥದ್ದಂತ. ನೀವು ಮನಸಾರೆ ಅವರನ್ನು ಪ್ರೀತಿ ಮಾಡಿದ್ದೀರಾ. ನೋಡಿ, ನಿಮ್ಮವರು ಮುಂಚೆ ನಿಮಗೆ ಅಂದರೆ ತುಂಬ ತಾತ್ಸಾರವಾಗಿ ನೋಡ್ತಾ ಇದ್ರು, ನಿಮಗೆ ರೆಸ್ಪೆಕ್ಟ್ ಕೊಡದೇ ಇರ್ಬೋದು. ನಿಮ್ಮ ಅಂದರೆ ಅವರು ಮುಂಚೆ ಒಂದು ಒಳ್ಳೆಯ ಕೆಲಸದಲ್ಲಿ ಇದ್ದಿರಬಹುದು ಅಥವಾ ಅವರ ಪೊಸಿಷನ್ ಬೇರೆ ಇರಬಹುದು. ಬಟ್ ಇನ್ಮೇಲೆ ನೀವು ಟಾಪ್ ಲೆವೆಲ್ಗೆ ಹೋಗ್ತೀರಾ, ನಿಮ್ಮ ಜೀವನದಲ್ಲಿ ನೀವು ಮುಂದೆ ಬರ್ತೀರಾ.
ನೀವು ಅವರಿಂದ ದೂರ ಇರಬಹುದು ಅಥವಾ ಅವರು ನಿಮ್ಮಿಂದ ದೂರ ಆಗಿ ಇವಾಗ ಅವರಿಗೆ ಅರ್ಥ ಆಗ್ತಾ ಉಂಟು. ನಿಜವಾಗಿ ಮುಂಚೆ ನೀವು ಅವರಿಗೆ ಎಷ್ಟೋ ಹೆಲ್ಪ್ ಮಾಡಿರ್ಬೋದು, ನಿಮ್ಮ ಕೈಯಿಂದ ಆಗಿಲ್ಲ ಅಂದ್ರೂ ನೀವು ಅವರಿಗೋಸ್ಕರ ತುಂಬ ಪ್ರಯತ್ನ ಮಾಡಿದ್ದೀರಾ, ತುಂಬ ನೀವು ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ರಿ. ಬಟ್ ಅವರಿಗೆ ಈಗೋ ಅನ್ನೋದು ಜಾಸ್ತಿ ಇತ್ತು. ನೀವು ಎಷ್ಟೇ ಏನೇ ಮಾಡಿದ್ರು ಅದು ಅವರಿಗೆ ಕಾಣಿಸ್ತಾನೆ ಇರಲಿಲ್ಲ. ಏನೇ ಮಾಡಿದ್ರು ಅದರಲ್ಲಿ ಒಂದು ಕೆಲವೊಂದು ಸಲ ತಪ್ಪನ್ನು ಕಂಡುಹಿಡಿತಾ ಇದ್ರು ಅವರು. ನೀವು ಏನೇ ಮಾಡಿದ್ರು ಅದಕ್ಕೆ ಒಂದು ಥ್ಯಾಂಕ್ಫುಲ್ ಇರುವಂತಹ ಒಂದು ಭಾವನೆಯನ್ನು ಅವರು ತೋರಿಸ್ತಾ ಇರಲಿಲ್ಲ. ಒಂದು ಪ್ರೀತಿ ಆಗಿರ್ಬೋದು, ಕೇರ್ ಆಗಿರ್ಬೋದು, ಒಂದು ಧನ್ಯತಾ ಭಾವನೆ ಅನ್ನೋದು ನಿಮ್ಮವರೇ ಅಲ್ಲಿ ಇರಲಿಲ್ಲ. ಸಂಬಂಧದಲ್ಲಿ ಸ್ವಲ್ಪ ಅವರು ಏನೋ ಈಗೋ ತೋರಿಸ್ತಾ ಇದ್ರು ನಿಮ್ಮಿಬ್ಬರ ಮಧ್ಯೆ. ನಿಮ್ಗೇನು ರೆಸ್ಪೆಕ್ಟ್ ಕೊಡಬೇಕಿತ್ತು ಅದು ಅವರು ಕೊಡ್ತಾ ಇರಲಿಲ್ಲ. ಅಂದರೆ ಒಂಥರ ಅವರ ಬಿಹೇವಿಯರೇ ತುಂಬ ನಿಮಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗದ ರೀತಿಯಲ್ಲಿತ್ತು. ಬಟ್ ನೀವು ಅವರನ್ನು ಕಣ್ಣು ಮುಚ್ಚಿ ಪ್ರೀತಿ ಮಾಡ್ತಾ ಇದ್ರಿ. ಲವ್ is blind ಅಂತ ಹೇಳ್ತಾರೆ. ಸೊ ಹಾಗಾಗಿ ನೀವು ಎಲ್ಲವನ್ನು ನಂಬ್ತಾ ಇದ್ರಿ. ಬಟ್ ಯಾವತ್ತೂ ಕೂಡ ಅವ್ರು ಏನು ಮಾಡ್ತಾ ಇದ್ದಾರೆ, ಅವರಿಗೆ ನಿಮ್ಮ ಮೇಲೆ ನಿಜವಾಗಿಯೂ ಪ್ರೀತಿ ಉಂಟಾ, ಅವರು ಅವರಷ್ಟಕ್ಕೆ ಅವರ ಲೈಫನ್ನೇ ನೋಡ್ಕೊಂಡು ಹೋಗ್ತಾ ಇದ್ರು. ಬಟ್ ನಿಮ್ಮ ಬಗ್ಗೆ ಯಾವತ್ತೂ ಅವರು ಕೇರ್ ಮಾಡಿಲ್ಲ. ಆದರೆ ರೀಸೆಂಟಾಗಿ ಅವರಿಗೂ ಅರ್ಥ ಆಗ್ತಾ ಉಂಟು ನಿಮ್ಮ ವ್ಯಾಲ್ಯೂ ಏನು, ಎಂಥವರನ್ನು ನಾನು ದೂರ ಮಾಡ್ಕೊಳ್ತಾ ಇದ್ದೇನೆ, ಎಂಥ ಪರ್ಸನನ್ನು ನನ್ನ ಲೈಫಿಂದ ಕಳ್ಕೊಳ್ತಾ ಇದ್ದೇನೆ, ಇದರಿಂದ ಅವರಿಗೆ ನಷ್ಟ ಆಗಲ್ಲ, ನನಗೇನೆ ನಷ್ಟ ಆಗುವುದು. ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರೆ, ಆದರೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಇಲ್ಲಿ ನೋಡಿ, ನೀವು ಜೀವನದಲ್ಲಿ ಏನೆಲ್ಲ ಕಲ್ಕೊಂಡಿದ್ದೀರಾ, ನಗು, ಸಂತೋಷ, ಖುಷಿ, ಜಾಬ್ ಇರ್ಬೋದು, ನಿಮಗೆ ಒಂದು ಸರಿಯಾದ ಜಾಬ್ ಇಲ್ಲದೇ ಇರ್ಬೋದು, ನಿಮಗೆ ಯಾರು ರೆಸ್ಪೆಕ್ಟ್ ಕೊಡದೇ ಇರ್ಬೋದು, ನೀವು ಏನು ಜೀವನದಲ್ಲಿ ಅಂದ್ಕೊಂಡಿದ್ದೀರಾ ಅದೆಲ್ಲ ನೀವು ಸಾಧಿಸ್ತೀರಾ, ಎಲ್ಲನೂ ಆಗುತ್ತೆ. ಮತ್ತು ನಿಮ್ಮ ಪ್ರೀತಿ ನಿಮ್ಮ ಹತ್ತಿರ ಬರಲಿಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ತಗೊಳ್ತೆ ಅಂತ ಹೇಳ್ತೇನೆ. ಏನಕ್ಕಂದರೆ ಇಲ್ಲಿ ತುಂಬ ಅಡೆತಡೆಗಳುಂಟು. ನೀವು ಜೀವನದಲ್ಲಿ ಏನು ಮಾಡಬೇಕು ಅಂತ ಇದ್ದೀರಾ, ನಿಮಗೆ ಏನು ಆಗಬೇಕು ನೀವು ಜೀವನದಲ್ಲಿ, ಅದನ್ನು ನೀವು ಫಸ್ಟ್ ಅಚೀವ್ಮೆಂಟ್ ಮಾಡ್ತೀರಾ. ಖಂಡಿತವಾಗಿಯೂ ನಿಮ್ಮ ಪ್ರೀತಿ ನಿಮ್ಮ ಹತ್ರ ಬಂದೇ ಬರುತ್ತೆ. ನೀವಿಲ್ಲಿ ಸ್ವಲ್ಪ ತಾಳ್ಮೆಯಿಂದ ಇರಬೇಕಾಗುತ್ತೆ. ರಾಂಗ್ ಡಿಸಿಷನನ್ನು ತಗೊಳ್ಬೇಡಿ. ನಿಮ್ಮ ಜೀವನದಲ್ಲಿ ಇನ್ನೂ ಕೂಡ ನೀವು ಮಾಡಬೇಕಾದದ್ದು ತುಂಬ ಉಂಟು, ತುಂಬ ಕೆಲಸಗಳು ಪೆಂಡಿಂಗ್ ಉಂಟು. ಖಂಡಿತವಾಗಿಯೂ ನಿಮ್ಮ ಲೈಫ್ ಬಗ್ಗೆ ನಿಮ್ಮ ಮೇಲೆ ನೀವು ಫೋಕಸ್ ಮಾಡಿ. ನಿಮ್ಮವರನ್ನು ನೀವು ಮರೆತು ಬಿಡಿ ಅಂತ ಹೇಳ್ತಾ ಇಲ್ಲ, ಹಾಗಂತ ಅವರಿಂದ ದೂರ ಇರಿ ಸಂಪೂರ್ಣವಾಗಿ ಅಂತ ಅಲ್ಲ. ಆದರೆ ಖಂಡಿತವಾಗಿಯೂ ನಿಮ್ಮ ಪ್ರೀತಿ ನಿಮ್ಮ ಬಳಿ ಬಂದೇ ಬರುತ್ತೆ. ಇದರ ಮಿಡ್ಲಲ್ಲಿ ನೀವು ರಾಂಗ್ ಡಿಸಿಷನನ್ನು ತಗೊಳ್ಬೇಡಿ. ನನಗೆ ಜೀವನವೇ ಇಲ್ಲ, ನನಗೆ ಬದುಕಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನುವ ನಿರ್ಧಾರವನ್ನು ತಗೊಳ್ಬೇಡಿ. ಏನಕ್ಕಂದರೆ ಯಾವ ರೀತಿ ಎನರ್ಜಿ ಸಿಗುತ್ತೆ ಆ ಥರನೇ ನಾನು ಹೇಳ್ತೇನೆ. ಸೊ ಹಾಗಾಗಿ ನೀವು ಪಾಸಿಟಿವ್ ಆಗಿರಿ, ನೀವು ನಿಮ್ಮ ಮೇಲೆ ಫೋಕಸ್ ಮಾಡಿ. ಅಂದರೆ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಮ್ಯಾರೇಜ್ ಆಗಿದ್ರೆ ನಿಮ್ಮ ಹಸ್ಬೆಂಡ್ ವೈಫ್ ದೂರ ಆಗಿದ್ರೆ ಅವ್ರು ನಿಮ್ಮ ಹತ್ರ ಬರಲಿಕ್ಕೆ ಒಂದು ಎರಡು ಮೂರು ದಿವಸ ಲೇಟ್ ಆಗ್ಬೋದು. ಅಂದರೆ ನಾನು ಒಂದು ರೀತಿ ಹೇಳೋದು ಅಂದರೆ ಎರಡು ಮೂರು ದಿವಸ ಅಂದರೆ ಕೆಲವರಿಗೆ ಇವತ್ತೇ ಬರಬೇಕು, ನಾಳೆ ಬರಬೇಕು, ಇಲ್ಲ. ಇಲ್ಲಿ ಅಂದರೆ ಡಿವೈನ್ ಟೈಮಲ್ಲಿ ಏನಾಗಬೇಕು ಅದೇ ಟೈಮಲ್ಲಿ ಆಗೋದು. ಸೊ ನಿಮ್ಮ ಲೈಫಲ್ಲಿ ನೀವು ಏನು ಮಾಡಬೇಕು ಅಂತ ಇದ್ದೀರಾ, ನಿಮ್ಮ ಲೈಫಲ್ಲಿ ಏನಾಗಬೇಕು, ನೀವು ಏನು ಅಡೆತಡೆಗಳೆಲ್ಲ ಕ್ಲಿಯರ್ ಆಗಬೇಕು, ಆವಾಗವೇ ಸರಿಯಾಗೋದು. ಅವರು ನಿಮ್ಮ ಲೈಫಲ್ಲಿ ಬರ್ತಾರೆ. ಅಲ್ಲಿಯ ತನಕ ನೀವು ತಾಳ್ಮೆಯಿಂದ ಇರಬೇಕು. ಏನೇನೋ ಕೆಟ್ಟ ಆಲೋಚನೆಗಳನ್ನು ಮಾಡಿ ಏನೇನೋ ರಾಂಗ್ ಡಿಸಿಷನನ್ನು ತಗೊಳ್ಬೇಡಿ. ಖಂಡಿತವಾಗಿಯೂ ನೀವು ಬಯಸಿದ್ದು ಒಂದು ಎರಡು ದಿವಸ ಲೇಟ್ ಆದ್ರೂ ನಿಮ್ಮ ಹತ್ತಿರ ಬಂದೇ ಬರುತ್ತೆ, ನಿಮಗೆ ಸಿಕ್ಕೇ ಸಿಗುತ್ತೆ. ಖುಷಿಯಾಗಿರಿ, ಸಂತೋಷವಾಗಿರಿ.
ನಿಮಗೆ ನಾನು ಹೇಳಿದ್ದು ಎಲ್ಲನೂ ಅನ್ವಯ ಆಗಬೇಕು ಅಂತ ಇಲ್ಲ. ಯಾವುದು ಅನ್ವಯ ಆಯಿತು ವಿಡಿಯೋದಲ್ಲಿ ನಾನು ಹೇಳುವಾಗ ನಿಮಗೆ ಅನಿಸುತ್ತೆ, ಹೌದು ನಮ್ಮ ಹುಡುಗ ಹೀಗೆ, ನಮ್ಮ ಹುಡುಗಿ ಹೀಗೆ, ನಮ್ಮ ಲೈಫಲ್ಲಿ ಈ ಥರ ಒಂದು ಸಿಚುವೇಶನ್ ಆಗ್ತಾ ಉಂಟು, ಇದೇ ಥರ ಉಂಟು ನನ್ನ ಜೀವನ ಅಂತ. ಅದರ ಮೇಲೆ ನಿಮಗೆ ಯಾವುದು ಅನ್ವಯ ಆಯಿತು ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ನಿಮ್ಮ ಪ್ರೀತಿಯಲ್ಲಿ ನೋವುಂಟು, ದುಃಖ ಉಂಟು, ಸಮಸ್ಯೆ ಉಂಟು ಅಂದರೆ ನಿಮ್ಮ ಜೀವನದಲ್ಲಿ ಇರಬಹುದು. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ, ಎಲ್ಲನೂ ಒಳ್ಳೆಯದಾಗುತ್ತೆ, ತಾಳ್ಮೆಯಿಂದ ಇರಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಶೇರ್ ಕೂಡ ಮಾಡಿ ಅಂತ ಹೇಳ್ತೇನೆ. ವಿಡಿಯೋ ನೋಡಿರೋಕ್ಕಾಗಿ ಧನ್ಯವಾದಗಳು.